ತಿಂಗಳಲ್ಲಿ 30 ದಿನಕ್ಕೆ 30 ದಿನಾನು ಬ್ಯುಸಿ.
35 ದಿನ ವರ್ಕ್ ಮಾಡಿದ್ದೀನಿ ನಾನು.
ಹೆಂಗ್ 30 ದಿನಕ್ಕೆ 35 ದಿನ ಕೆಲಸ ಮಾಡೋದು?
ಒಂದು ದಿನಕ್ಕೆ 2 ಕಾಲ್ ಶೀಟು.
ಓ, ಹಂಗ ಅದು?
ಮತ್ತೆ ಅದು ಕೌಂಟ್ ಹಾಗೆ ತಾನೆ.
ಓಕೆ ಓಕೆ, ಓಕೆ, ಅರ್ಥ ಆಯ್ತು.
ಒಂದು ದಿನಕ್ಕೆ 35 ದಿನ ಕೆಲಸ ಮಾಡಿದ್ದೀನಿ ಒಂದೊಂದ್ಸಲ.
ಓಕೆ, ಸೊ ನಿಮ್ಗೆ ಜಾಗನೇ ಇಲ್ಲ, ಸ್ಪೇಸೇ ಇಲ್ಲ ಎಕ್ಸ್ಟ್ರಾ.
ಇಲ್ಲ, ಎಷ್ಟು ಎಂಜಾಯ್ ಮಾಡ್ತಿದ್ದೆ ಗೊತ್ತಾ ನಾನು ಅದನ್ನು. ಒಟ್ಟಿನಲ್ಲಿ ಕೆಲಸ ಮಾಡಿ, ಬೆಳಿಗ್ಗೆ ಹೋದ ಸಾಯಂಕಾಲ, ಬೆಳಿಗ್ಗೆ ಹೋದ ಸಾಯಂಕಾಲ ಅಷ್ಟೇ. ಆಮೇಲೆ ಕೇಳಿದ್ರು ನನಗೆ ಇಲ್ಲ ಡೇಟ್ ಇಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಹೋಯ್ತಲ್ಲ ಸಿನಿಮಾ ಆಫರು. ಅಂದರೆ ನನಗೆ ಸಿನಿಮಾ ಅಂದರೆ ಸ್ವಲ್ಪ ಭಯ ಇತ್ತು ಮೊದಲು.
ಹ್ಮ್
ನಾನು ಈ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಪ್ರಯತ್ನ ಪಟ್ಟಿದ್ದೆ ಸಿನಿಮಾಗೆ.
ಓಕೆ,
ಸಿನಿಮಾ ಪ್ರಯತ್ನ ಪಟ್ಟಾಗ ಅಲ್ಲಿ ಕೆಲವೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ಅಂದರೆ ಹೆಣ್ಮಕ್ಳು ಅಂದರೆ ಗೊತ್ತಲ್ವಾ, ಕಮಿಟ್ಮೆಂಟ್ ಇರಬೇಕು ಅಂತಲೇ ಡೈರೆಕ್ಟಾಗೇ ಹೇಳಿದ್ರು. ಡೈರೆಕ್ಟ್ರ್ ಜೊತೆ, ಪ್ರೊಡ್ಯೂಸರ್ ಜೊತೆ, ಕ್ಯಾಮ್ರಾ ಜೊತೆ ಅಂತ ಡೈರೆಕ್ಟಾಗೇ ಹೇಳಿದ್ರು. ಸೊ ಅದು ಅವಾಗಿನ್ನ ನಾನು ಸಣ್ಣವಳು, ನಾನು
ಅರ್ಥ ಆಯ್ತಾ ಅದೆಲ್ಲ ಆಗ?
ಓ ಇಲ್ಲ, ಆ ಥರ ಎಲ್ಲ ಆಗಲ್ಲ ಅಂತ ನಾನು ಅವಾಗ ಅದು ಆಸೆ ಬಿಟ್ಬಿಟ್ಟಿದ್ದೆ. ನಾನು ಸಿನಿಮಾ ಮಾಡ ಬೇಡ ಅಂತ. ಯಾವಾಗ ಸೀರಿಯಲ್ಗೆ ಬಂದು ಅದೊಂಥರ ಇಷ್ಟ ಆಯಿತು, ಫ್ಯಾಮಿಲಿ ಥರ ಇಷ್ಟ ಆಯಿತು. ಓಕೆ, ಅಲ್ಲಿಂದ ಶುರು ಆಯಿತು ಜಗಳ ಆಡೋದು, ಆಮೇಲೆ ಕಾಮಿಡಿ, ನೆಗೆಟಿವ್ ರೋಲು ತುಂಬ ಇಷ್ಟ ನಂಗೆ ಅವೆಲ್ಲ.
ಓಕೆ ಓಕೆ, ಹಾಂ, ಇಷ್ಟನಾ?
ಇಷ್ಟ,
ಯಾಕೆ ಹಂಗೆ?
ಇಷ್ಟ ಮಾಡೋಕ್ಕಿಷ್ಟ. ಹೆಂಗಾಗೋಗಿತ್ತಂದರೆ, ನಾನು ಈ ಹೀರೋಯಿನ್ ಲೀಡ್ ಮಾಡ್ತೀನಲ್ವ, ಹೀರೋಯಿನ್ಗಳೆಲ್ಲ ಬರೀ ಅಳೋದೇ ತಾನೇ, ಎಲ್ಲಿ ವಾಪಸ್ ಮಾತಾಡ್ತಾರೆ ಅವರು.
ಹಾಂ, ಹೌದು.
ನನಗೆ ಪೇಪರ್ ಇಂಟರ್ವ್ಯೂ ಬಂದರೆ ಅಳುಮುಂಜಿ ಲಕ್ಷ್ಮಿ ಅಂತ ಬರೆಯೋರು ನಿಜ. ನನಗೆ ಅದನ್ನು ನೋಡಿ ನೋಡಿ ಕೊನೆಗೆ ಇಲ್ಲ, ನಾನು ನೆಗೆಟಿವ್ ಮಾಡಬೇಕು, ನನಗೆ ನಾನು ಮಾಡ್ತೀನ, ನನಗೆ ಇದೆಯಾ ಕೆಪಾಸಿಟಿ ಇದೆಯಾ ಅಂತ ನಾನೇ ನೋಡಬೇಕು ಅನ್ನೋದು ನನಗೆ ಅನ್ಸೋಕ್ಕೆ ಶುರು ಆಗೋಯ್ತು, ನಾನು ನೆಗೆಟಿವ್ ಮಾಡಬೇಕು ಅಂತ. ಆಮೇಲೆ ವಿಜಯ್ ಕುಮಾರ್ ಅವರು, ಗೆಜೆನಾದ ವಿಜಯ್ ಕುಮಾರ್ ಸರ್ ಅವರು ಬಾನನ ಸಂಗೀತ ಅಂತ ಒಂದು ಮಾಡಿದ್ರು. ಅದೊಂದು ಅದರಲ್ಲಿ ಮೇನ್ ಟಿಪಿಕಲ್ ಮನೆ ಹಾಳಿ ನೆಗೆಟಿವ್ ರೋಲ್ ಅದು,
ಓಕೆ ಓಕೆ,
ವಯ್ಯಾರದ ಕ್ಯಾರೆಕ್ಟರ್ ಅದು, ಯಾಮಿನಿ ಅಂತ ಆ ಕ್ಯಾರೆಕ್ಟರ್ ಹೆಸರು.
ಹ್ಮ್.
ಅದನ್ನು ಎಷ್ಟು ಎಂಜಾಯ್ ಮಾಡ್ಕೊಂಡು ನಾನು ಮಾಡಿದ್ದೀನಿ ಅಂದರೆ ನನಗೆ ಅದನ್ನು ಮಾಡಬೇಕು, ಚೆನ್ನಾಗಿ ಮಾಡಬೇಕು, ನಾನು ನೆಗೆಟಿವ್, ನಾನು ಅಳ್ಮುಂಜಿ ಅಲ್ಲ, ನಾನು ಹಾಂ ಹಾಂ ನಾನು ಇದನ್ನು ನಾನು ಮಾಡ್ತೀನಿ, ಇದನ್ನು ಪ್ರೂವ್ ಮಾಡಬೇಕು ನಾನು ಅನ್ನೋದು ಒಂದು ಚಾಲೆಂಜ್ ಇತ್ತು ನನಗೆ.
ಅಳುಮುಂಜಿಯಿಂದ ಆಚೆ ಬರಬೇಕು, ಆ ಶೇಡಿಂದ ಆಚೆ ಬರಬೇಕು.
ನಾನೇ ಅವಾಗೆಲ್ಲ ನಮಗೆ ಹೇರ್ ಸ್ಟೈಲಿಸ್ಟ್ ಇರ್ತಿರ್ಲಿಲ್ಲ, ಏನು ಅಷ್ಟು ಫೆಸಿಲಿಟೀಸ್ ಇರ್ತಿರ್ಲಿಲ್ಲ. ನಾನೇ ಮಾಡ್ಕೊತಿದ್ದೆ ಎಲ್ಲ, ವೆಟ್ಟಿಗೆ ಮಾಡಿಕೊಂಡು, ಕರ್ಲ್ ಮಾಡಿಕೊಂಡು, ಎಲ್ಲ ನಾವೇ ಮಾಡಿಕೊಂಡು, ಲುಕ್ಗಳು ಚೇಂಜ್ ಮಾಡಿಕೊಂಡು, ಆ ಪಾತ್ರ ನಿಜವಾಗ್ಲೂ ಸಖತ್ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ದೆ.
ಓ, ಎಲ್ಲ ನಿಮ್ಮದೇ. ಹಾಂ, ಓಕೆ.
ವಿಜಯ್ ಕುಮಾರ್ ಸರ್ಗಂತೂ ಸಖತ್ ಇಷ್ಟ ಅದು. ನಾನು ನಡೆಯೋ ಸ್ಟೈಲಿಂದನೂ ಅಷ್ಟೇ, ಫುಲ್ಲು ವಯ್ಯಾರದಲ್ಲೇ ಬರ್ತಿದ್ದೆ. ಮೆಟ್ಲು ಇಳಿದ್ರು ನಾನು ಹಿಂಗೆ ಅಂದ್ಕೊಂಡು ಬರ್ತಿದ್ದೆ. ಸೊ ಚೆನ್ನಾಗಿತ್ತು. ಆಮೇಲೆ ಎಂಜಾಯ್ ಮಾಡಿದೆ ನಾನು ಅದನ್ನು.
ಆಮೇಲೆ ಓಕೆ ಫೈನ್, ನಾನು ನೆಗೆಟಿವ್ ಮಾಡಬಲ್ಲೆ, ಅದು ಕ್ಲಿಕ್ ಆಗೋಯ್ತು.
ಓಕೆ.
ಹೀರೋಯಿನ್ಗಿಂತ ಫೇಮಸ್ ಆಗೋಯ್ತು ಅದು.
ಓಕೆ.
ಎಲ್ಲೇ ಹೋದರೂ ಯಾಮಿನಿ ಬಂದಿಲ್ವಾ ಅಂತ ಕೇಳೋರು.
ಸೊ ಅಲ್ಲಿಂದ ಈ ಹೀರೋಯಿನ್ ಲೀಡ್ ಅನ್ನು ತಲೆಯಿಂದ ಆಚೆ ಹೊಟ್ಟೋಯ್ತು.
ಹೋಯ್ತು. ಸೊ
ಜಗಳ ಗಂಟೆ ಕ್ಯಾರೆಕ್ಟರು, ನೆಗೆಟಿವ್ ಕ್ಯಾರೆಕ್ಟರು ಇದೆಲ್ಲ ಇದ್ರೆ ರೆಡಿ.
ರೆಡಿ ಮಾಡ್ತೀನಿ, ನನ್ಗೆ ಆಗತ್ತೆ, ನಾನು ಮಾಡ್ತೀನಿ. ನೀವು ಲೀಡ್ ಕೊಡ್ತೀರಾ, ಲೀಡ್ ಮಾಡ್ತೀನಿ. ಎಮೋಷ್ನಲ್ ಕೊಡ್ತೀರಾ, ಎಮೋಷ್ನಲ್ಲು ಮಾಡ್ತೀನಿ. ಆಮೇಲೆ ಕಾಮಿಡಿ ಓಕೆ, ವಿಲ್ಲನ್ ಅಂತೂ I love it. ನಂಗೆ ವಿಲ್ಲನ್ನೇ ಇಷ್ಟ, ನಾಯಕಿಗಿಂತ ನೆಗೆಟಿವ್ ರೋಲೇ ಇಷ್ಟ. ನನಗೆ ಅಲ್ಲಿ ಸ್ಪೇಸ್ ಸಿಗುತ್ತೆ ಆ್ಯಕ್ಟ್ ಮಾಡೋದಕ್ಕೆ. ನಾವು ನಮಗೆ ನಾವು ಯಾವ ರೀತಿ ಮಾಡ್ಬೋದು, ಇನ್ನೂ ಎಷ್ಟು ಬೇಕಾದರೂ ಇಂಪ್ರೂವೈಸ್ ಮಾಡ್ಕೊಂಡು ಮಾಡ್ಬೋದು.
ಜನ ಹೊರಗಡೆ ಸಿಕ್ಕಿದಾಗ ಬೈಯಲ್ವಾ, ಮನೆ ಹಾಳಿ ಅಂತೆಲ್ಲ ಬೈಯಲ್ವಾ ನಿಮ್ಗೆ?
ಇಲ್ಲ, ಏಕೆಂದರೆ ಜನ ಎಲ್ಲ ಥರದ್ರಲ್ಲೂ ನನ್ನ ನೋಡ್ಬಿಟ್ಟಿದಾರಲ್ವ, ಚೆನ್ನಾಗಿ ಮಾಡ್ತೀರಾ ಅಂತಾರೆ.
ನೆಗೆಟಿವ್ ಕ್ಯಾರೆಕ್ಟರ್ನ.
ಅಯ್ಯೋ ಚೆನ್ನಾಗಿ ಮಾಡ್ತೀರೋ, ಅಯ್ಯೋ ಯಾಕೆ ಅಷ್ಟು ನೀವು ಇದು ಬೈತೀರಾ ಅವ್ರಿಗೆ, ಆ ಥರ
ಓಕೆ. ಬಟ್ ಯಾರು ಆ ಪಾತ್ರವನ್ನ ಹಾಗೆ ನೋಡಿ ನಿಜವಾಗ್ಲೂ ಇವ್ರು ಹಿಂಗೆ ಇರೋದು ಅಂತೆಲ್ಲ ಬಂದು ಬೈದಿದ್ದು ಉದಾಹರಣೆ ಇಲ್ವಾ?
ಇದೆ. ಲಕ್ಷ್ಮೀ ಬಾರಮ್ಮಲ್ಲಿ, ಲಕ್ಷ್ಮೀ ಬಾರಮ್ಮಲ್ಲಿ ಕ್ಯಾರೆಕ್ಟರ್ ಹೆಂಗಿತ್ತಂದರೆ,
ಹೌದಾ? ಹ್ಮ್
ಅದರಲ್ಲಿ ತುಂಬ ಸಿಟ್ಟು ನನಗೆ, ಮಗಳು ಅನ್ನೋ ಪೊಸೆಸಿವು.
ಹ್ಮ್ ಹ್ಮ್
ಮಗಳನ್ನ ಯಾರಾದರೂ ಏನಾರ ಅಂದರೆ ಸುಮ್ಮನೆ ಬಿಡಲ್ಲ, ಆ ಥರ ಕ್ಯಾರೆಕ್ಟರ್ ನಾನು.
ಹ್ಮ್. ನಾನೇ ಪದೇ ಪದೇ ಬಂದು ಲಕ್ಷ್ಮಿ ಅವರೇ ಕಾಫಿ ಕುಡಿತೀರಾ, ಲಕ್ಷ್ಮಿ ಅವರೇ ತಿಂಡಿ ತಿಂತೀರಾ ಅಂತ ಕೇಳಿದ್ರೆ ಹಾ ಓಕೆ, ಎಷ್ಟು ಬೇಕು ಅಷ್ಟೇ, ಇಲ್ಲ.
ಮಾತಾಡ್ತೀನಿ ಮಾತಾಡ್ತೀನಿ ಅಷ್ಟೇ ಮಾತಾಡ್ತೀನಿ.
ಹ್ಮ್
ಹೌದಾ, ಓಕೆ thank you, ಇಷ್ಟೇ. ಆಮೇಲೆ ಓಕೆ ಫೈನ್, ಅವರು ಹೊಂದ್ಕೋತಾರೆ ನಮ್ಮ ಜೊತೆ ಅಂದಮೇಲೆ ಒರ್ಜಿನಲ್ ಲಕ್ಷ್ಮಿ ಆಚೆ ಬರ್ತಾರೆ.
ಹ್ಮ್.
ಅವಾಗ ಅವರು ಹೇಳ್ತಾರೆ, ಯಪ್ಪ ನೀವೇನು ಹಿಂಗ ಅಂದರೆ, ಅಯ್ಯೋ ಅದು ಸ್ವಲ್ಪ ದಿನ ಆಗಿರಬೇಕು, ಒಂದು 5-6 ತಿಂಗಳಾದಮೇಲೆ, ಯಪ್ಪ ನಾನು ಫಸ್ಟೇ ಬಂದಾಗ ಇವ್ರನ್ನ ನೋಡಿ ಹೆದರ್ಕೊಂಬಿಟ್ಟಿದ್ದೆ, ಆಮೇಲೆ ನೋಡಿದ್ರೆ ಏನೂ ಇಲ್ಲ ಪಾಪ ಇವರು ಅಂತ ಹೇಳ್ತಾರೆ.
ಏನಂತ?
ಹಾಗೆ
No, Lakshmi Baramma made a history Kannada ಕಿರುತೆರೆ ಜಗತ್ತಿನಲ್ಲಿ.
ಏ ಹಿಸ್ಟ್ರಿ ಹೌದು. ಅದರಲ್ಲಿ ಒಂದು ಚಾಲೆಂಜು ಹಾಕಿದ್ರು ನಮಗೆ ನಮ್ಮ ನಿರ್ದೇಶಕರು ಸತೀಶ್ ಕೃಷ್ಣ.
ಏನು ಏನಂತ? ಸತೀಶ್ ಕೃಷ್ಣ. ಹಾ.
ಏಕೆಂದರೆ ಎಲ್ಲ ಕಡೆ ಹೆಣ್ಮಕ್ಳು ಇದ್ದ ಕಡೆ ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗಿರ್ತಾರೆ, ಆಮೇಲೆಲ್ಲ ಜಡೆ ಜಡೆ ಕಿತ್ತಾಡ್ತಾರೆ ಅಂತ ಎಲ್ಲ ಇರುತ್ತಲ್ವ, ಹಾಗೆ ನಮಗೆ ಚಾಲೆಂಜ್ ಹಾಕಿದ್ರು, ನೋಡೇ ಬಿಡೋಣ ನೀವು ಜಡೆ ಜಡೆ ಎಷ್ಟು ದಿನ ಹಿಂಗೆ ಇರ್ತೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಏಕೆಂದರೆ ನಾವೆಲ್ಲರೂ ಯಾವಾಗಲೂ ಏನು ತರಿಸಿದ್ರು ಎಲ್ಲ ಹಂಚ್ಕೊಂಡು ತಿಂತಿದ್ವಿ, ಒಂದೇ ತಟ್ಟೆಲಿ ಊಟ ಮಾಡ್ತಿದ್ವಿ ನಾವೆಲ್ಲ.
ಹ್ಮ್ ಹ್ಮ್
ಒಂದು ತಟ್ಟೆಲಿ ಅನ್ನ ಹಾಕಿ ಕಲಸಿ, ನೇಹ ಯಾರಾದರೂ ಒಬ್ಬೊಬ್ರು ಕೈ ತುತ್ತು ಕೊಡೋರು ಅಥವಾ ತಿನ್ನು, ನಮ್ಮದು ಆ ಥರ ಭೇದ ಭಾವ ಇರ್ತಿಲ್ಲ.
ಹ್ಮ್. ಲಕ್ಷ್ಮೀ ಬಾರಮ್ಮ ಸೆಟ್ಟಲ್ಲಿ.
ಸೆಟ್ಟಲ್ಲಿ ಮಧ್ಯಾಹ್ನ ಊಟ ಅಂದರೆ ಹಂಗೆ ಮಾಡ್ತಿದ್ವಿ, ಎಲ್ಲ ಒಟ್ಟಿಗೆ ಇರ್ತಿದ್ವಿ, ಎಲ್ಲರೂ ಹೋಗ್ಬೇಕಂದ್ರೂ ಒಟ್ಟಿಗೆ ಹೋಗ್ತಿದ್ವಿ.
ಹಾ, ಓಕೆ. ಹ್ಮ್.
ಅದು ಸತೀಶ್ ಕೃಷ್ಣ ನೋಡೇ ಬಿಡೋಣ ಜಡೆ ಜಡೆ ಅದೆಷ್ಟು ದಿನ ಹಿಂಗೆ ಇರ್ತೀರಾ ಅಂತ. ನಾನು ಅವತ್ತು ಚಾಲೆಂಜ್ ಹಾಕ್ತೆ, ನೋಡೇ ಬಿಡೋಣ ನಾವು ಹಿಂಗೆ ಇರ್ತೀವಿ ಅಂತ. 7 ಇಯರ್ಸ್ ಆಯಿತು ಆ ಸೀರಿಯಲ್ ಮುಗಿದು, ಇವತ್ತಿಗೂ ನಾವು ಹಾಗೆ ಇದ್ದೀವಿ, ಒಂದು ದಿನನೂ ನಾವು ಜಗಳ ಮಾಡಿಲ್ಲ.
ನೈಸ್. ಏನಂತ ನಿಮ್ಮನ್ನ? ಲಕ್ಷ್ಮಿ ಅಕ್ಕನ, ಲಕ್ಷ್ಮಿ ದೀದಿನ, ಲಕ್ಷ್ಮಿ ಅಮ್ಮನ ಏನಂತಾರೆ?
ಈಗ
ಈಗ
ಈಗ ನಮ್ಮ ಚಂದು ಲಕ್ಷ್ಮೀ ಬಾರಮ್ಮಲ್ಲಿ ಲಕ್ಸ್ ಅಂತ ಕರೆಯೋರು, ಲಕ್ಸ್.
ನಿಮ್ ಪೆಟ್ ನೇಮ್ ಲಕ್ಸ್. ಆಮೇಲೆ
ಆಮೇಲೆ ನಮ್ಮ ದೀಪಕ್ ಮಹಾದೇವು ಅಷ್ಟೇ, ಲಕ್ಸು ಲಕ್ಸು.
ಹಾಂ,
ಆಮೇಲೆ ನನಗೆ ತುಂಬ ನನ್ನ ಹೃದಯಕ್ಕೆ ಹತ್ತಿರ ಆಗಿದ್ದು ನನ್ನ ನೇಹ, ನನ್ನ ದೀಪ, ನನ್ನ ಸ್ನೇಹಿತೆಯರೆಲ್ಲ ಲಚ್ಚು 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 ಅಂತ ಕರೀತಾರೆ.
ಲಚ್ಚು. ಹಾಂ, ಓಕೆ.
ಲಚ್ಚು ಆಲ್ಮೋಸ್ಟ್ ನನ್ನನ್ನು ಎಲ್ಲ ಲಚ್ಚು ಅಂತ ಕರೀತಾರೆ.
ಹಾಂ, ಓಕೆ. ಹ್ಞೂ.
ಇನ್ನು ಸಂದೀಪ್ ಲಕ್ಕಿ ಅಂತಾನೆ. ಒಬ್ಬೊಬ್ಬರು ಒಂದೊಂಥರ.
ಈ ಯಂಗ್ಸ್ಟರ್ಸಿಗೆ ಬರ್ತಿರ್ತಾರಲ್ಲ, ನೀವು ಎಲ್ಡರ್ಲಿ ಫೀಲು ಅಮ್ಮನ ಪಾತ್ರ ಮಾಡ್ಬೇಕಾದ್ರೆ ಅವರೆಲ್ಲ ಏನ್ ಕರೀತಾರೆ?
ಹಾಂ, ಅವರೆಲ್ಲ ಅಮ್ಮ ಅಂತಾನೆ ಕರೀತಾರೆ, ಅಮ್ಮ ಅಂತ ಕರೀತಾರೆ.
ಅಮ್ಮ ಅಂತ ಕರೀತಾರಾ?
ಏಕೆಂದರೆ ಇವಾಗೆಲ್ಲ ಅಮ್ಮನ ಪಾತ್ರನೇ ನಾನು ಮಾಡೋದ್ರಿಂದ ಅಮ್ಮ ಅಂತಾನೆ ಕರೀತಾರೆ.
ಹಾ, ಓಕೆ. ಅಲ್ಲ, ನೀವು ದೊಡ್ಡ ಮಗನ ಅಮ್ಮ ಆಗಿರೋದ್ರಿಂದ ಅದನ್ನು ಹೇಳ್ಬಿಡಿ ಅಲ್ಲ, ಅನ್ಸಲ್ಲ ನೀವು, ಬಟ್ ಹೇಳ್ಬೋಣ ಜಗತ್ತಿಗೆ.
ಹಾಂ,
ಸೊ ಅಮ್ಮನ್ ಫೀಲ್ ಅದೀಗ.
ಅಮ್ಮನ ಫೀಲ್. ನಾನು ಹೆಂಗೆ ಅಂದರೆ ಹರೀಶ್, ಈಗ ಅಮ್ಮನ ಪಾತ್ರ ಮಾಡ್ತಿದ್ದೀನಿ ಅಂದರೆ ನಾನು ಅಮ್ಮನ ಪ್ರೀತಿನೇ ತೋರಿಸ್ತೀನಿ.
ಹಾ, ಓಕೆ, ನೈಸ್.
ಸುಮ್ಮನೆ ಆ ಕ್ಯಾರೆಕ್ಟರ್ ಅಷ್ಟೇ ಹಂಗೆ ಹಿಂಗೆ ಆ ಥರ ಏನಿಲ್ಲ.
ಬರೀ ಕ್ಯಾಮ್ರಾ ಮುಂದೆ ಮಾತ್ರ ಅಲ್ಲ. ಹಾ,
ನಾನು ಸೆಟ್ಟಲ್ಲಿದ್ದೆ ಅಂದರೆ ಅಮ್ಮನ ಥರನೇ ಇರ್ತೀನಿ. ಏನೇ ಮನೆಯಿಂದ ಏನೇ ತೊಗೊಂಡೋದ್ರು 3 ಜನಕ್ಕಾಗೋಷ್ಟು ಊಟ ತೊಗೊಂಡು ಹೋಗಿರ್ತೀನಿ.
ಅದು ನೋಡಿದೀವಿ ನಾವು.
ಎಲ್ಲ ಶೇರ್ ಮಾಡ್ಕೊಂಡು ತಿಂತೀವಿ. ಏನಾದ್ರು ಸ್ಪೆಷಲಾಗಿ ತೊಗೊಂಡೋಗಿದ್ರೆ ನನಗಿವಾಗ ಅವ್ರಿಗೆ ಅಂತ ಕೊಡಬೇಕು ಅಂದರೆ ಅವ್ರಿಗೆ ಕೊಡ್ಬೇಕು ನಾನು.
ಓ, ಹಂಗ.
ಅದನ್ನು ಯಾರೂ ತಿನ್ನೋ ಹಾಗಿಲ್ಲ, ಕೋಪ ಬಂದ್ಬಿಡುತ್ತೆ ನನಗೆ.
ಎಷ್ಟು ಸಿನಿಮಾ ಆಯ್ತು?
ಸಿನಿಮಾ ಆಲ್ಮೋಸ್ಟ್ ಒಂದು 92 93 ಆಗಿದೆ.
ಓ, ಸೆಂಚುರಿ ಹತ್ತತ್ರ ಇದ್ದೀರಿ.
ಆಗಿದೆ
ಸೊ ಎಲ್ಲ ನಿರ್ದೇಶಕರು, ಎಲ್ಲ ನಟರು, ಎಲ್ಲ ನಟಿಯರು, ಎಲ್ಲರ ಜೊತೆ ಕೆಲಸ ಮಾಡಾಯ್ತು.
ಆಲ್ಮೋಸ್ಟ್ ಮಾಡಿದ್ದೀನಿ. ಆದರೆ ಒಂಥರ ಎಲೆಮರೆ ಕಾಯಿ ಥರ ಆಗ್ಬಿಟ್ಟಿದ್ದೀನಿ ನಾನು, ಯಾರಿಗೂ ಅಷ್ಟು.
ಇದನ್ನೇ ಕೇಳಕ್ ಬಂದೆ ನಾನು.
ಹಾಂ,
ಹಿಂಗಿದ್ದೋರು ಹೆಂಗಿರ್ಬೇಕು ಲಕ್ಷ್ಮಿ? ನೀವು ನೋಡಿದ್ರೆ ನಿಮ್ಮ ಪಾಡ ನೀವೆಲ್ಲೋ ಇದ್ದೀರಾ.
ನಂಗೆ ಅದು ಬರೋದೇ ಇಲ್ಲ ಹರೀಶ್. ಈಗ ನಾನೇ ನೋಡ್ತಿರ್ತೀನಿ, ನಮ್ಮ ಪ್ರೊಡಕ್ಷನ್ಗಳಲ್ಲೇ ಒಂದು 5 ಸಿನಿಮಾ ಮಾಡಿ ಬಂದಿರ್ತಾರೆ. ಸಿನಿಮಾ ಆರ್ಟಿಸ್ಟು ಸಿನಿಮಾ ಆರ್ಟಿಸ್ಟು ಅಂತಾರೆ. ಹಾಂ, ಸಿನಿಮಾ ಎಷ್ಟು ಸಿನಿಮಾ ಮಾಡಿದ್ದೀರಾ? 5. ಓಕೆ. ನಾನು ಪ್ರಿಯಾಂಕಾ ಇದ್ದಾಳೆ ಆರ್ಟಿಸ್ಟ್, ಅವಳು ಲಚ್ಚು ನೀವೇನು, ನೀವು ಎಷ್ಟು ಸೀನಿಯರ್ ಆರ್ಟಿಸ್ಟು, ಎಷ್ಟು ಸಿನಿಮಾಗಳೆಲ್ಲ ಮಾಡಿದ್ದೀರಾ, ಏನು ಡಿಮ್ಯಾಂಡೇ ಮಾಡಲ್ಲ ಅಂತ. ಏನು ಡಿಮ್ಯಾಂಡ್ ಮಾಡಲಿ, ನನಗೆ ಏನು ಬೇಕೋ ಅದಿದೆ, ಓಕೆ ಸಾಕು. ಅದನ್ನು ಬಿಟ್ಟು ಇನ್ನೇನು ಡಿಮ್ಯಾಂಡ್ ಮಾಡಲಿ?
ನಂಗೆ ಯಾವಾಗಲೂ ನಮ್ಮ ಚಾನಲ್ದು NewsO NewSu ಒಂದು ಟ್ಯಾಗ್ ಲೈನ್ ಇದೆ, ಏನದು?
ಹ್ಞೂ,
ಇದ್ದುದಿದ್ದಂಗೆ.
ಇದ್ದಿದ್ದ ಹಾಗೆ. ಹ್ಞೂ,
ಅದಕ್ಕೂ ಮತ್ತು ಈ Lakshmi Siddaiah ಅವ್ರಿಗೂ ತುಂಬಾ ಅವಿನಾಭಾವ ಸಂಬಂಧ. ಅದರಿಂದ ನಿಜ ಲೈಫಲ್ಲೂ ತುಂಬಾ ವಿಲನಿಶ್ ಇದು.
<laughs> ನಿಜ ಲೈಫಲ್ಲಿ ನಾನು ವಿಲನಿಶ ಹೆಂಗೆ ಹೇಳ್ತೀರಾ?
ಇದ್ದುದಿದ್ದಂಗೆ ಹೇಳಿ ತುಂಬಾ ಜನರಿಗೆ ಅದೇ ವಿಲನಿಶ್ ಕ್ಯಾರೆಕ್ಟರ್ ಕೊಟ್ಬಿಟ್ಟಿದ್ದೀರಿ.
ಇನ್ನು ಇದ್ದಿದ್ದಂಗೆ ಹೇಳಿದ್ರೆ ಅಷ್ಟೇ, ಎಲ್ಲ ಆಮೇಲೆ ಗರಂ ಆಗ್ಬಿಡ್ತಾರೆ. <laughs>
ಯಾಕದು ಹಂಗೆ? ಆ ನೇಚರ್ ಏನದು?
ಏನೋ ಗೊತ್ತು, ನಾನು ಮೊದ್ಲಿಂದನೂ ಹಾಗೆ.
ಶುಗರ್ ಕೋಟಾಕ್ ಮಾತಾಡಲ್ಲ, ಯಾರನ್ನೋ ಓಲೈಸ್ಬೇಕು ಮಾತುಗಳು ಇಲ್ವೇ ಇಲ್ಲ.
ಇಲ್ಲ, ಯಾಕೆ ಯಾಕೆ ಬೇಕದು?
ಯಾಕೆ ಆ ಥರ ಶುಗರ್ ಕೋಟ್ ಮಾಡಬೇಕು? ನಾನು ಇರೋದೇ ಹಿಂಗಪ್ಪ. ಓಕೆ, ಇವಾಗ ಹರೀಶ್ ನನ್ನ ಫ್ರೆಂಡು, ಹರೀಶ್ಗೆ ನಾನು ಏನು ಅಂತ ಗೊತ್ತಿದ್ರು, ನನ್ನ ಕ್ಯಾರೆಕ್ಟರ್ ಏನು ಅಂತ ಗೊತ್ತಿದ್ಮೇಲೆ ನಾನು ನಿಮಗೆ ಕೋಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವು ಅರ್ಥ ಮಾಡ್ಕೋತೀರಾ ನೀವು ನಾನು ಓಕೆ ಇಲ್ಲ ಏ ಲಕ್ಷ್ಮಿ ಹಾಗೆ, ಅವಳು ಏನೇ ಏನೇ ಇದ್ರೂ ಡೈರೆಕ್ಟಾಗಿ ಹೇಳ್ತಾಳೆ, ಒಂದೆರಡು ನಿಮಿಷ ಕೋಪ ಮಾಡ್ಕೊತಾಳೆ, ಆಮೇಲೆ ಸರಿ ಹೋಗ್ತಾಳೆ.
ಅಷ್ಟು ಖುಷಿ ಖುಷಿಯಾಗಿ ನಗ್ನಗ್ತಾ ವಾತಾವರಣ ಚೆನ್ನಾಗಿಟ್ಕೊಳ್ಳೋರು ಹೆಂಗೆ ಅವರ ಮನಸ್ಥಿತಿ ಹೇಗಿದೆ ಅಂತ ನೋಡ್ತಾ ಇದ್ದೆ ನಾನು ಅಷ್ಟೇ. ಅಂದ್ರೆ ಹಾಗಿದ್ದೀರಾ ಕರೆಕ್ಟಾಗಿ.
ಹೌದು,
ನಾನು ಮತ್ತೆ ಸುಮ್ಮನೆ ರಿಪೆಂಟ್ ಮಾಡ್ಕೊಳ್ಳಲ್ಲ ಗುರು, ನಾನು ಕರೆಕ್ಟಾಗಿ ಮಾಡಿದ್ದೀನಿ, ಹಂಗಿದ್ದೀನಿ ನಾನು ಅಂತ ಅಷ್ಟೇ ಲೈಫಲ್ಲಿ ಅಂತ.
ಹೌದು ಹೌದು. ಅದರಿಂದನೇ ಎಷ್ಟೋ ಜನಕ್ಕೆ ನಾನು ಕೆಟ್ಟವಳಾಗಿ ಕಾಣಿಸ್ತೀನಿ. ಬಟ್ ನಂಗೇನು ಅದರಿಂದ ಏನು ಬೇಜಾರಿಲ್ಲ.
ಬೇಜಾರಿಲ್ಲ.
ಯಾಕೆ ಅಂದರೆ ನಾನು ಕರೆಕ್ಟು, ನಾನು ಏನು ವಾದ ಮಾಡ್ತಿದ್ದೀನೋ ಅದು ನನಗೆ ಕರೆಕ್ಟ್ ಅನಿಸುತ್ತೆ. ನಾನು ತಪ್ಪು ತಪ್ಪಾಗಿ ಯೋಚನೆ ಮಾಡಿ ಮಾಡಲ್ಲ. ಈಗ ಒಬ್ಬರ ಕಡೆಯಿಂದ ತಪ್ಪಾಗಿದೆ ಅಂದರೆ ಫಸ್ಟು ನಾನು ಯೋಚನೆ ಮಾಡ್ತೀನಿ, ಅವ್ರ ಕಡೆಯಿಂದ ಏನು ತಪ್ಪಾಗಿದೆ, ಅವ್ರು ಯಾಕೆ ತಪ್ಪು ಮಾಡಿದ್ರು, ಅದಕ್ಕೆ ಏನು ರೀಸನ್ ಅಂತ ನಾನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲರೂ ಕೆಟ್ಟವರಲ್ಲ ಹರೀಶ್, ಎಲ್ಲರೂ ತಪ್ಪು ಮಾಡಲ್ಲ, ಸಿಚುವೇಶನ್ ಹಂಗಾಗಿರುತ್ತೆ. ಸೊ ನಾನು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ.
ಬೆಸ್ಟ್ ಗ್ರೂಪ್ ಯಾವುದು, ಬೆಸ್ಟ್ ಸೆಟ್ ಯಾವುದು ಇದುವರೆಗೆ ಇಷ್ಟು?
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ ನನ್ನ ಫೇವ್ರೆಟ್ ಸೆಟ್ ಅದು. ನನ್ನ ಫೇವ್ರೆಟ್ ಆರ್ಟಿಸ್ಟ್ ದೀಪಾ ರವಿಶಂಕರ್, ನೇಹಾ, ನವ್ಯ, ಮತ್ತು ನೇತ್ರ. ಸೊ 5 ಜನ ಹೆಣ್ಮಕ್ಳು ನಾವು. ತುಂಬ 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 ಚೆನ್ನಾಗಿದ್ದೀವಿ ನಾವು.
ಸಿನಿಮಾದಲ್ಲಿ ಬೆಸ್ಟ್ ಸೆಟ್ ಈ 95 ಸಿನಿಮಾಗಳಲ್ಲಿ?
95 ಸಿನಿಮಾದಲ್ಲಿ ಬೆಸ್ಟ್ ಸೆಟ್ ಅಂದರೆ ನನಗೆ ಬ್ರೇಕ್ ಕೊಟ್ಟಂಥ ಸಿನಿಮಾನೇ ಹೇಳ್ತೀನಿ ನಾನು, ಕೃಷ್ಣಲೀಲಾ.
ಹಾ, ಕರೆಕ್ಟ್.
ಸೊ ನನಗೆ ನಿಜವಾಗ್ಲೂ ಆ ಸಿನಿಮಾ ಕರೆದಾಗ ನಾನು ಹೋದೆ, ಹೀರೋಯಿನ್ ಅಮ್ಮ ಅಂದರು. ನಾನು ಅವಾಗ ಲೀಡಿಂದ ಲಕ್ಷ್ಮೀ ಬಾರಮ್ಮ ಕಮಿಟ್, ನಂಗೆ ಅದು ಇನ್ನೂ ತೊಗೊಳಕ್ಕಾಗ್ತಿರ್ಲಿಲ್ಲ, ಅಮ್ಮನ ರೋಲ್ ತೊಗೊಳಕ್ಕಾಗ್ತಿರ್ಲಿಲ್ಲ. ಅಂದರೆ ಮೀನ್ಸ್ ನನಗೆ ಒಂಥರ ಏನು ನಾನು ಅಮ್ಮನ ಅನಿಸ್ತಿತ್ತು. ಅದರಲ್ಲಿ ಹೀರೋಯಿನ್ ಅಮ್ಮ ಅಂದಾಗ ನಾನು ಮಾಡಲ್ಲ ಅಂತ ಹೇಳಿಬಿಟ್ಟೆ. ಆಮೇಲೆ ಶಶಾಂಕ್ ಸರ್ ಬಂದರು. ಶಶಾಂಕ್ ಸರ್ ಬಂದು, ಮೇಡಮ್ ಇದನ್ನು ಮಾಡಿ, ಪಾತ್ರ ತುಂಬ ಚೆನ್ನಾಗಿದೆ, ಪರ್ಫಾರ್ಮ್ ಮಾಡೋದಕ್ಕೆ ತುಂಬ ಜಾಗ ಇದೆ, ನೀವು ಮಾಡಿ, ನೀವು ಮಾಡಿದ್ಮೇಲೆ ಈ ಸಿನಿಮಾ ನಿಮ್ಮನ್ನು ಎಲ್ಲೋ ಕರ್ಕೊಂಡು ಹೊರಟೋಗುತ್ತೆ ಅಂತ ಹೇಳಿದ್ರು. ಸರಿ ಸರ್ ಹೇಳಿದ್ಮೇಲೆ ನಾನು ಇನ್ನೇನು ಮಾತಾಡೋಕ್ಕಾಗಲ್ಲ, ಓಕೆ ಸರ್ ಅಂತ ಹೇಳಿದೆ. ನಿಜವಾಗ್ಲೂ ಆ ಸಿನಿಮಾ ನನ್ನನ್ನು ಇವತ್ತಿಗೂ ಯಾವುದಾದ್ರೂ ಸಿನಿಮಾ ಮಾಡಿದ್ರು ಅದೇ ಸಿನಿಮಾ ಹೆಸರು ಹೇಳ್ತಾರೆ, ಮೇಡಮ್ ಕೃಷ್ಣ ಲೀಲಾಲ್ ಸೂಪರಾಗಿ ಮಾಡಿದ್ದೀರಾ ಅಂತ.